ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ದೇಶ ಕಂಡ ಅಪರೂಪದ ಗುರು, ಲೇಖಕ, ವಿಮರ್ಶಕ, ಹೀಗೆ ಹಲವಾರು ಹೆಸರುಗಳಿಂದ ಕರೆಯಲ್ಪಡುವಂತಹ ಮಹಾನ್ ವ್ಯಕ್ತಿ ಶ್ರೀ ವಿದ್ಯಾಸಾಗರ್ ಜಿ ಅವರು, ಮಹಾಸ್ವಾಮೀಜಿ ಅವರು ಇಂದು ನಿಧನರಾಗಿದ್ದಾರೆ. ರಾತ್ರಿ ಎರಡು ಮೂವತ್ತರ ಹೊತ್ತಿಗೆ ಅವರು ನಿಧನರಾಗಿದ್ದು, ಇವರ ನಿಧನದಿಂದಾಗಿ ಸಾಕಷ್ಟು ಜನ ಸಂತಾಪವನ್ನ ಸೂಚಿಸಿದ್ದಾರೆ. ಅಲ್ಲದೆ ಸಾಕಷ್ಟು ಗಣ್ಯರು ಕೂಡ ಅವರ ದರ್ಶನವನ್ನ ಪಡೆಯೋದಕ್ಕೆ ಧಾವಿಸ್ತಾ ಇದ್ರು. ಬನ್ನಿ, ಹಾಗಾದ್ರೆ ವಿದ್ಯಾಜಿಯವರು ಅಥವಾ ವಿದ್ಯಾಸಾಗರ್ಜಿ ಅವರು ಯಾವ ರೀತಿ ಜೀವನವನ್ನ ನಡೆಸಿದ್ರು, ಇವರ ಸಾಧನೆಗಳೇನೇನು, ಇವರ ಹೆಸರನ್ನ ಯಾವೆಲ್ಲ ಕ್ಷೇತ್ರಗಳಲ್ಲಿ ನೆನಪಿಸಿಕೊಳ್ಳಲಾಗುತ್ತೆ ನೋಡೋಣ.
ದೇಶ ಕಂಡ ಅಪರೂಪದ ಗುರುಗಳು, ದೇಶಾದ್ಯಂತ ಅಸಂಖ್ಯಾತ ಭಕ್ತರನ್ನ ಒಳಗೊಂಡ ಆಚಾರ್ಯ ವಿದ್ಯಾಸಾಗರ್ ಸ್ವಾಮೀಜಿಯವರು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಜರುಗಿಸಲಾಯಿತು. ಆಧ್ಯಾತ್ಮ ಕವಿ, ಲೇಖಕ, ವಿಮರ್ಶಕ, ಪ್ರಾತಃ ಸ್ಮರಣೀಯ ದಿಗಂಬರ ಜೈನ ಸರೋವರದ ರಾಜಹಂಸ Santashiromani Acharya ಶ್ರೀ ವಿದ್ಯಾಸಾಗರ್ ಮಹಾರಾಜರು ಸಮಾಧಿಸ್ಥರಾದರು. ಕರ್ನಾಟಕದ Belagavi ಜಿಲ್ಲೆಯ ಸದಲಗಾದಲ್ಲಿ Shrimati Devi ಹಾಗೂ ಶ್ರೀ ಮಲ್ಲಪ್ಪಾಜಿಯವರ ಸುಪುತ್ರರಾಗಿ ಜನಿಸಿ ಆಚಾರ್ಯ ದೇಶಭೂಷಣ್ ಮಹಾರಾಜರಿಂದ ಪ್ರಭಾವಿತರಾಗಿ ಜೈನ ಮುನಿಯಾದರು. ಕಾಲಕ್ರಮೇಣ ಅವರ ತಂದೆ ತಾಯಿ, ಇಬ್ಬರು ಸಹೋದರರು ಹಾಗೂ ಇಬ್ಬರು ಸಹೋದರಿಯರು ಕೂಡ ಜೈನ ದೀಕ್ಷೆಯನ್ನ ಪಡೆದು ಅವರ ಜೀನನ ಮಾರ್ಗವನ್ನ ಹಿಡಿದ್ರು. ನಂತರ ಆಚಾರ್ಯರೊಟ್ಟಿಗೆ ಸದಾಕಾಲ ಸಾವಿರಕ್ಕೂ ಹೆಚ್ಚು ಶಿಷ್ಯರು ದೇಶಾದ್ಯಂತ ವಿಹಾರ ಮಾಡಿ jain Darma ದ ಪ್ರಸಾರ ಹಾಗೂ ಧರ್ಮಜ್ಞಾನವನ್ನ ಪಸರಿಸಿದರು. ಆಚಾರ್ಯರ ಮೂಕಮಾಟಿ ಎಂಬ ಗ್ರಂಥವು ಜಗತ್ತಿನ ಎಲ್ಲಾ ಭಾಷೆಗಳಲ್ಲಿ ಪ್ರಕಟಿತವಾಗಿದ್ದು, ಅದರೊಟ್ಟಿಗೆ ತೋತಾ ಕ್ಯೂ ರೋತಾ ಹಾಗೂ ಹಲವಾರು ಪುಸ್ತಕಗಳನ್ನ ರಚಿಸಿದ್ದಾರೆ. ಇವು ಗಿನ್ನೆಸ್ ರೆಕಾರ್ಡ್ನಲ್ಲಿ ಕೂಡ ನೋಡಬಹುದಾಗಿದೆ. ಇಂತಹ ಒಂದು ಮಹಾನ್ ಚೇತನವನ್ನ ಕಳೆದುಕೊಂಡು ದಿಗಂಬರ ಜೈನ ಸಮಾಜವಷ್ಟೇ ಅಲ್ಲ, ಅಖಂಡ ಭೂಮಂಡಲಕ್ಕೆ ಇದು ಭರಿಸಲಾಗದ ನಷ್ಟ. Sadalag ಪಟ್ಟಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಜೈನ ಮುನಿಗಳು, ಜೈನ ಸಾಧಕ ಸಾಧಕಿಯರು ಹಾಗೂ ರಾಜಕೀಯ ಮುಖಂಡರು, ಪಟ್ಟಣದ ಪುರಸಭೆ ಸದಸ್ಯರು ಮತ್ತು ಪತ್ರಕರ್ತರು ಹಾಗೂ ಪಟ್ಟಣದ ಜನರು, ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡ ಈ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇದೇ ರೀತಿಯ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.